Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅಜ್ಮಲ್ ಕಸಬ್ ಮತ್ತು ಒಸಮಾ ಬಿನ್ ಲಾಡೆನ್ ಸೇರಿಕೊಂಡು ಭಯೋತ್ಪಾದನಾ ವಿರೋಧಿ ದಿವಸ ಆಚರಿಸಿದ್ರೆ ಹೇಗಿರ್ಬೋದು? ಉಮೇಶ್ ರೆಡ್ಡಿ ಮತ್ತು ಸೈನೈಡ್ ಮೋಹನ ಸೇರಿಕೊಂಡು ಅತ್ಯಾಚಾರ ವಿರೋಧಿ ದಿನ ಆಚರಿಸಿದರೆ ಹೇಗಿರ್ಬೋದು? ಉಡುಪಿಯಲ್ಲಿ ಮೂವರು ಮಹಿಳೆಯರನ್ನ ಕೊಂದ ಹಂತಕ ಪ್ರವೀಣ್ ಚೌಗಲೆ ಮಹಿಳಾ ಸುರಕ್ಷತಾ ದಿನ ಆಚರಿಸಿದರೆ ಹೇಗಿರ್ಬೋದು? ಇನ್ನು ಕಾಡುಗಳ್ಳ ವೀರಪ್ಪನ್ ಅರಣ್ಯ ರಕ್ಷಣಾ ದಿನ ಆಚರಿಸಿದರೆ ಹೇಗಿರ್ಬೋದಲ್ಲ? ಅದೇ ರೀತಿಯಾಗಿದೆ ನಮ್ಮ ದೇಶದ ಪ್ರಭುತ್ವದ ಅವಸ್ಥೆ. ಯಾರು ದಿನನಿತ್ಯ ಸಂವಿಧಾನದ ಆಶಯಗಳನ್ನ ಹತ್ಯೆ ಮಾಡ್ತಾ ಇದ್ದಾರೋ ಅವರೇ ಸೇರಿಕೊಂಡು ಸಂವಿಧಾನ ಹತ್ಯಾ ದಿವಸ ಆಚರಿಸಲು ತೀರ್ಮಾನಿಸಿದ್ದಾರೆ. ಯಾರು ಸಂವಿಧಾನವನ್ನ ಮನಪೂರ್ವಕವಾಗಿ ಒಪ್ಪಿಕೊಳ್ಳುವುದಿಲ್ವೋ ಆ ಮನಸ್ಥಿತಿಯವರು ಸೇರಿಕೊಂಡು ಈಗ ಸಂವಿಧಾನದ ಹತ್ಯೆ ದಿವಸ ಆಚರಿಸಲು ರೆಡಿಯಾಗಿದ್ದಾರೆ. ನಾವು ಸಂವಿಧಾನವನ್ನ ಬದಲಾಯಿಸಲೇ ಬಂದವರು ಎಂದು ಹೇಳಿಕೊಂಡ ಪಕ್ಷದ ಸರ್ಕಾರದವರು ಸಂವಿಧಾನದ ಹತ್ಯೆ ದಿವಸ ಆಚರಿಸಲು ತಯಾರಾಗಿದ್ದಾರೆ. ಇದಕ್ಕಿಂತ ದೊಡ್ಡ ವ್ಯಂಗ್ಯ ಸದ್ಯಕ್ಕೆ ಇನ್ನೊಂದಿಲ್ಲ. ಜೂನ್ 25ರಂದು ಸಂವಿಧಾನ ಹತ್ಯಾ ದಿವಸ ಆಚರಿಸಲು ಕೇಂದ್ರದ ಮೋದಿ ಸರ್ಕಾರ ತೀರ್ಮಾನ ಮಾಡಿದೆ. ಆ ಬಗ್ಗೆ ಕೇಂದ್ರ ಸರ್ಕಾರದ ಗೃಹ ಇಲಾಖೆ ಗೆಜೆಟ್ ನೋಟಿಫಿಕೇಶನ್ ಕೂಡ ಹೊರಡಿಸಿದೆ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರು 1975ರಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದ್ದ ಜೂನ್ 25ನ್ನ ಸಂವಿಧಾನದ ಹತ್ಯಾ ದಿವಸ ಎಂದು ಆಚರಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ನಮ್ಮ ಸರ್ಕಾರ ಪ್ರತಿ ವರ್ಷದ ಜೂನ್ 25ರಂದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅಮಾನವೀಯ ನೋವುಗಳನ್ನು ಸಹಿಸಿಕೊಂಡವರ ಅಪಾರ ಕೊಡುಗೆಗಳನ್ನ ಸ್ಮರಿಸಲಿದೆ ಅಂತ ಅವರು ಹೇಳಿದ್ದಾರೆ. ಇಂದಿರಾ ಗಾಂಧಿ ಅವರು ಸರ್ವಾಧಿಕಾರಿ ಮನಸ್ಥಿತಿಯ ನಿರ್ಲಜ್ಜ ಪ್ರದರ್ಶನದಿಂದಾಗಿ ತುರ್ತು ಪರಿಸ್ಥಿತಿಯನ್ನ ಹೇರುವ ಮೂಲಕ ಪ್ರಜಾಪ್ರಭುತ್ವದ ಆತ್ಮವನ್ನ ಕತ್ತು ಹಿಸುಕಿದ್ರು. ಆಗ ಲಕ್ಷಾಂತರ ಜನರನ್ನ ತಮ್ಮದಲ್ಲದ ತಪ್ಪಿಗೆ ಜೈಲಿಗೆ ಹಾಕಲಾಗಿತ್ತು, ಜೊತೆಗೆ ಮಾಧ್ಯಮಗಳ ಧ್ವನಿಯನ್ನ ಅಡಗಿಸಲಾಗಿತ್ತು ಅಂತಾನೂ ಅಮಿತ್ ಶಾ ಅವರು ನೆನಪಿಸಿದ್ದಾರೆ. ಓಕೆ, ತುರ್ತು ಪರಿಸ್ಥಿತಿ ಎಂಬುದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಅಡಿಯಲ್ಲಿ ಕಾರ್ಯಾಚರಿಸುವ ಈ ದೇಶದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆನೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಆ ತುರ್ತು ಪರಿಸ್ಥಿತಿ ಹೇರಿದ ದಿವಸವನ್ನ ಸಂವಿಧಾನದ ಹತ್ಯಾ ದಿವಸ ಎಂದು ಆಚರಿಸಲು ಹೊರಟಿದ್ದಾರಲ್ಲ, ಅವರು ಎಂಥವರು ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಕಳೆದ 10 ವರ್ಷಗಳಲ್ಲಿ ಪ್ರತಿದಿನವೂ ಸಂವಿಧಾನವನ್ನ ಹತ್ಯೆ ಮಾಡ್ತಾ ಇರುವ ಜನರು ಸೇರ್ಕೊಂಡು ಸಂವಿಧಾನದ ಹತ್ಯಾ ದಿವಸ ಅಂತ ಆಚರಿಸ್ತಾರೆ ಅಂದ್ರೆ ಅವರ ಬಗ್ಗೆ ಏನನ್ನ ಬೇಕು ಗೊತ್ತಾಗ್ತಾ ಇಲ್ಲ. ಇಂದಿರಾ ಗಾಂಧಿ ಅಧಿಕೃತವಾಗಿ ತುರ್ತು ಪರಿಸ್ಥಿತಿ ಹೇರಿದ್ರು. ಅದು ಕೇವಲ 21 ತಿಂಗಳ ಮಟ್ಟಿಗಷ್ಟೇ ಇತ್ತು, ಪೂರ್ತಿ 2 ವರ್ಷವೂ ಕೂಡ ಇರಲಿಲ್ಲ. ಆದ್ರೆ ಈ ಮೋದಿ ಸರ್ಕಾರ ಅನಧಿಕೃತ ತುರ್ತು ಪರಿಸ್ಥಿತಿ ಹೇರಿದ ಕಳೆದ 10 ವರ್ಷಗಳಿಂದ ಸಂವಿಧಾನದ ಆಶಯಗಳನ್ನ ಪ್ರತಿನಿತ್ಯ ಹತ್ಯೆ ಮಾಡ್ತಾ ಇದ್ದಾರೆ. ಹೀಗಾಗಿ ಮೋದಿ ಸರ್ಕಾರಕ್ಕೆ ಸಂವಿಧಾನ ಹತ್ಯಾ ದಿವಸ ಆಚರಿಸಲು ಯಾವ ನೈತಿಕತೆ ಇದೆ ಅಂತ ನಾವು ಪ್ರಶ್ನಿಸಬೇಕಾಗಿದೆ.
ಇವರು ಅಧಿಕಾರಕ್ಕೆ ಬಂದ ಮೇಲೆ ಕಳೆದ 10 ವರ್ಷಗಳಲ್ಲಿ ಏನೇನು ಮಾಡಿದ್ರು ಅಂತ ಒಮ್ಮೆ ನೆನಪು ಮಾಡಿಕೊಳ್ಳಿ. ಇವರು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಧರ್ಮ ರಾಜಕೀಯ ಮಾಡಿದ್ರು, ದ್ವೇಷ ಶುರು ಮಾಡಿದ್ರು, ಕೋಮುವಾದ ಮಾಡಿದ್ರು, ಹಿಂಸೆ ನಡೆಸಿದ್ರು, ಧರ್ಮದ ಹೆಸರಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿದ್ರು, ಜನವಿರೋಧಿ ತೀರ್ಮಾನಗಳನ್ನ ತೆಗೆದುಕೊಂಡ್ರು, ವಿರೋಧಿಗಳನ್ನ ಹಣಿದ್ರು, ವಿರೋಧಗಳನ್ನ ಹತ್ತಿಕ್ಕಿದ್ರು, ವಿರೋಧಿಗಳನ್ನ ಜೈಲಿನಲ್ಲಿಟ್ಟರು, ಹೋರಾಟಗಾರರನ್ನ ಪೀಡಿಸಿದ್ರು, ಪ್ರತಿಭಟನೆ ಮಾಡಿದವರ ಮೇಲೆ ದಾಳಿ ಮಾಡಿದ್ರು, ಅಮಾಯಕರನ್ನ ಜೈಲಿನಲ್ಲಿ ಕೊಳೆಯುವಂತೆ ಮಾಡಿದ್ರು, ವಾಕ್ ಸ್ವಾತಂತ್ರ್ಯವನ್ನ ದಮನ ಮಾಡಿದ್ರು, ಮಾಧ್ಯಮಗಳನ್ನ ಖರೀದಿಸಿದ್ರು, ತನಿಖಾ ದಳಗಳನ್ನ ದುರುಪಯೋಗ ಮಾಡಿಕೊಂಡ್ರು, ಜನವಿರೋಧಿ ನೋಟ್ ಬ್ಯಾನ್ ಮಾಡಿ ಜನರನ್ನ ಸಂಕಷ್ಟಕ್ಕೆ ದೂಡಿದ್ರು, ಅವೈಜ್ಞಾನಿಕ ಲಾಕ್ಡೌನ್ ಮಾಡಿ ಜನರಿಗೆ ಕೊಡಬಾರದ ಕಷ್ಟ ಕೊಟ್ರು, ಧರ್ಮದ ಹೆಸರಲ್ಲಿ ಕಾನೂನುಗಳನ್ನ ತಂದ್ರು, ತ್ರಿಬಲ್ ತಲಾಕ್, CAA, NRC ಹೀಗೆ ಇವರು ಸಂವಿಧಾನಕ್ಕೆ ಮಾಡಿರುವ ಹಾನಿ ಅಷ್ಟಿಷ್ಟಲ್ಲ. ವಿರೋಧ ಪಕ್ಷ ಮುಕ್ತ ಮೋದಿ ಸರ್ಕಾರ ಇವರ ಮೊದಲ ಆದ್ಯತೆಯಾಗಿತ್ತು. ಅವರ ಈ ಯೋಚನೆ ದೊಡ್ಡ ಸಂವಿಧಾನ ವಿರೋಧಿ. ಹಾಗೆ ಕಳೆದ 10 ವರ್ಷಗಳಲ್ಲಿ ವಿರೋಧಿಗಳನ್ನ ಹಣಿಯುವ ಕೆಲಸಗಳನ್ನೇ ಮಾಡಿದ ಮೋದಿ ಸರ್ಕಾರದಷ್ಟು ಸಂವಿಧಾನ ವಿರೋಧಿ ಕೃತ್ಯಗಳನ್ನ ಈ ದೇಶದಲ್ಲಿ ಮತ್ತೊಬ್ಬ ಪ್ರಧಾನಿ ಮಾಡಿರ್ಲಿಕ್ಕಿಲ್ಲ. ಶಾಸಕರನ್ನ ಖರೀದಿ ಮಾಡಿದ್ದು, ಸರ್ಕಾರಗಳನ್ನ ಕೆಡವಿ ಹಾಕಿದ್ದು, ಭಿನ್ನ ಧ್ವನಿಗಳನ್ನ ಹತ್ತಿಕ್ಕುವುದು, ವಿರೋಧಿಗಳಿಗೆ ಕಾಟ ಕೊಡುವುದು, ವಾಕ್ ಸ್ವಾತಂತ್ರ್ಯಗಳನ್ನ ದಮನ ಮಾಡೋದು ಇವರ ಸಂವಿಧಾನ ವಿರೋಧಿ ಕೃತ್ಯಗಳಾಗಿತ್ತು. ಹಾಗಾಗಿ ತುರ್ತು ಪರಿಸ್ಥಿತಿಯನ್ನ ನೆನಪು ಮಾಡಿಕೊಂಡು ಸಂವಿಧಾನ ಹತ್ಯಾ ದಿವಸ ಆಚರಿಸಲು ಇವರಿಗೆ ಯಾವುದೇ ನೈತಿಕತೆ ಇಲ್ಲ. ಅಸಲಿಗೆ ಇವರು ಸಂವಿಧಾನದ ಹೆಸರೆತ್ತಲೂ ಅರ್ಹರಲ್ಲ. ಯಾಕಂದ್ರೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನವನ್ನ ಬದಲಾವಣೆ ಮಾಡಲು ಹೊಂಚು ಹಾಕಿರುವ ಜನ. ಹೆಗಡೆ ಸೇರಿದಂತೆ ಇವರ ಒಂದಷ್ಟು ನಾಯಕರು ಆ ಸಂಗತಿಯನ್ನ ಬಾಯ್ಬಿಟ್ಟು ಹೇಳಿದ್ದಾರೆ. ಇವರು ಹೇಳಿದ ಹಾಗೆ ಈ ಸಲ 400ಕ್ಕೂ ಹೆಚ್ಚು ಸೀಟ್ ಗೆದ್ದಿದ್ದರೆ ಅಂಬೇಡ್ಕರ್ ಅವರ ಸಂವಿಧಾನ ಉಳಿಯುತ್ತಿತ್ತೋ ಗೊತ್ತಿಲ್ಲ. ಪುಣ್ಯಕ್ಕೆ 240ಕ್ಕೆ ನಿಂತರು. ಹಾಗಾಗಿ ಸಂವಿಧಾನ ಬಚಾವಾಗಿದೆ ಅನ್ಬಹುದು. ಈಗ ಅವರಿಗೆ ಬೇರೆ ದಾರಿ ಇಲ್ಲ. ಅದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಇವರಿಗೆ ಪ್ರೀತಿ ಉಕ್ಕಿ ಹರಿದಿದೆ. ಅಸಲಿಗೆ ತುರ್ತು ಪರಿಸ್ಥಿತಿಯನ್ನ ವಿರೋಧ ಮಾಡಲು RSSನ ಮತ್ತು ಅದರ ಯಾವುದೇ ಅಂಗಸಂಸ್ಥೆಗಳಿಗೂ ನೈತಿಕತೆ ಇಲ್ಲ. ಯಾಕಂದ್ರೆ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ RSS ಪ್ರಭುತ್ವದ ಜೊತೆ ರಾಜಿ ಮಾಡಿಕೊಂಡಿತ್ತು. RSS ಮೇಲಿನ ನಿಷೇಧವನ್ನ ಹಿಂಪಡೆಯಲು ಮತ್ತು ಬಂಧಿತ RSS ಕಾರ್ಯಕರ್ತರನ್ನ ಬಿಡುಗಡೆ ಮಾಡಲು ಅಂದಿನ RSS ಪ್ರಮುಖರು ಇಂದಿರಾ ಗಾಂಧಿ ಬಳಿ ಅಂಗಲಾಚಿದ್ರು. ಆ ಸಮಯದಲ್ಲಿ ಕ್ಷಮೆ ಕೇಳಿ ಒಂದಷ್ಟು ಮಂದಿ ಜೈಲಿಂದ ಹೊರಬಂದಿದ್ರು. ಅಲ್ಲದೆ ತುರ್ತು ಪರಿಸ್ಥಿತಿ ವೇಳೆ 20 ಅಂಶಗಳ ಕಾರ್ಯಕ್ರಮಗಳ ಜಾರಿಗೆ RSS ಬೆಂಬಲಿಸಿತ್ತು. ಅಂದಿನ RSS ಮುಖ್ಯಸ್ಥ ಬಾಳಾಸಾಹೇಬ್ ದಿಯೋರಸ್ ಅವರು ಸಂಜಯ್ ಗಾಂಧಿ ಅವರ ಕುಖ್ಯಾತ 20 ಅಂಶಗಳ ಕಾರ್ಯಕ್ರಮವನ್ನ ಜಾರಿಗೆ ತರಲು ಸಹಾಯ ಮಾಡುವುದಾಗಿ ವಾಗ್ದಾನ ಮಾಡಿ ಇಂದಿರಾ ಗಾಂಧಿಗೆ ಪತ್ರ ಬರೆದಿದ್ರು. ಬಾಳಾಸಾಹೇಬ್ ದಿಯೋರಸ್ ಅವರು ಅಂದು ಸದ್ದಿಲ್ಲದೆ ಪ್ರಧಾನಿ ಇಂದಿರಾ ಗಾಂಧಿ ಜೊತೆ ಸಂಪರ್ಕ ಸಾಧಿಸಿದ್ರು. ಇಂದಿರಾ ಗಾಂಧಿಯವರ ಕ್ರಮಗಳಿಗೆ ಬೆಂಬಲ ಕೂಡ ಕೊಟ್ಟಿದ್ರು. ಅಷ್ಟೇ ಅಲ್ಲ, ತುರ್ತು ಪರಿಸ್ಥಿತಿಯ ನಂತರದ ಚುನಾವಣೆಯಲ್ಲಿ RSS Congress ಅನ್ನ ನಿರ್ದಿಷ್ಟವಾಗಿ ಬೆಂಬಲಿಸಿತ್ತು ಎಂಬ ಸತ್ಯವು ಇತಿಹಾಸದಲ್ಲಿ ಅಡಕವಾಗಿದೆ.
RSSನ ಹೆಚ್ಚಿನ ಹಿರಿಯ ನಾಯಕರು ತುರ್ತು ಪರಿಸ್ಥಿತಿಯ ವಿರುದ್ಧದ ಹೋರಾಟಕ್ಕೆ ದ್ರೋಹ ಬಗೆದಿದ್ದಿರುವಂತ ಈಗ BJP ಯ ನಾಯಕರಾಗಿರುವ ಸುಬ್ರಹ್ಮಣ್ಯಂ ಸ್ವಾಮಿ ಅವರೇ ಈ ಹಿಂದೊಮ್ಮೆ ಹೇಳಿದ್ರು. ಇದೆಲ್ಲವೂ ಇತಿಹಾಸ. ಇಂತಹ ಇತಿಹಾಸ ಹೊಂದಿರುವವರು ಈಗ ತುರ್ತು ಪರಿಸ್ಥಿತಿಯನ್ನ ಸ್ಮರಣೆ ಮಾಡಿ ಸಂವಿಧಾನದ ಹತ್ಯಾ ದಿವಸ ಅಂತ ಆಚರಿಸುವುದಂದ್ರೆ ಏನರ್ಥ? ಅಲ್ಲದೆ ಈ ದಿವಸವನ್ನ ಆಚರಿಸಲು ಹೊರಟವರೇ ಸ್ವಯಂ ಸಂವಿಧಾನದ ವಿರೋಧಿಗಳಾಗಿರುವಾಗ ಅದಕ್ಕೆ ಅರ್ಥವೇ ಇರುವುದಿಲ್ಲ. ಸಂವಿಧಾನ ಹತ್ಯಾ ದಿವಸ ಮಾಡಲು ಹೊರಟ ಕೇಂದ್ರ ಸರ್ಕಾರ ಇನ್ನೊಂದಿಷ್ಟು ದಿನಗಳನ್ನು ಕೂಡ ನೆನಪು ಮಾಡಿಕೊಳ್ಬೇಕಾಗಿದೆ. ಅದರಲ್ಲಿ ಬಾಬರಿ ಮಸೀದಿ ಧ್ವಂಸದ ದಿವಸ, ಗುಜರಾತ್ ಹತ್ಯಾಕಾಂಡದ ದಿವಸ, ನೋಟ್ ಬ್ಯಾನ್ ದಿವಸ, ಲಾಕ್ಡೌನ್ ದಿವಸ ಸೇರಿದಂತೆ ಇವರು ಮಾಡಿರುವ ಒಂದಷ್ಟು ಅನಾಚಾರಗಳನ್ನ ನೆನಪು ಮಾಡಿಕೊಂಡ್ರೆ ಉತ್ತಮ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.